ಇದಕ್ಕೆ ಸಬ್ಸಿಡಿ ಎಷ್ಟು? ಸಬ್ಸಿಡಿ ಎಷ್ಟು? ಕೃಷಿ ಹೊಂಡ ಹೆಂಗೈತಿ ಏನೈತಿ ಅಂದ್ರೆ ಇಷ್ಟು ದೊಡ್ಡದೈತಿ ನೋಡ್ರಿ. ಆ ಸೈಡ್ ನೋಡ್ರಿ. ಯಪ್ಪ ಬಿದ್ದ, ಯಪ್ಪ ಬಿದ್ದ. ಸೊ ನಮಸ್ಕಾರ ರೀ ಎಲ್ಲ ಕರ್ನಾಟಕ ಮಂದಿಗೆ. ವಿಷಯ ಏನಪ್ಪಾ ಅಂದ್ರೆ ನಾ ಇವತ್ತು ನಿಮಗೆ ಎಲ್ಲರಿಗೋಸ್ಕರ ಕೃಷಿ ಹೊಂಡ ತೋರ್ಸಂದಿನಿ. ರೈತರಿಗೆ ಉಪಯೋಗ ಆತಿ ಈ ರೀತಿ ಎತ್ತರ ಮ್ಯಾಗ ಕೃಷಿ ಹೊಂಡ ಮಾಡ್ತಲೋ ನೀರು ಹೆಂಗೆ ಹೋಗ್ತಾವು, ಏನು ಮಾಡ್ತಾವು, ಎಷ್ಟು ಬಜೆಟ್ದಾಗ ಇದು ಕೃಷಿ ಹೊಂಡ ಐತಿ ಏನೈತಿ ಹೇಳಿ ಎಲ್ಲರಿಗೆ ತೋರ್ಸ್ನ ಬರ್ರಿ. ಇವತ್ತು ನೀವು ವಿಡಿಯೋದಾಗ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಚಾನಲ್ಗೆ ಹಂಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಸೊ ಫೈನಲ್ ಫ್ರೆಂಡ್ಸ್, ಇವತ್ತು ನಾವು ಕೃಷಿ ಹೊಂಡ ಬಂದೀವಿ, ತೋರ್ಸ್ನ ಬರ್ರಿ. ಯಾವ ಕೃಷಿ ಹೊಂಡ, ಇದ್ರ ಬಜೆಟ್ ಎಷ್ಟೈತಿ ಏನೈತಿ ಅಂತೇಳಿ ಬರ್ರಿ ತೋರ್ಸ್ನು. ಈ ಸೈಡ್ ನೋಡ್ರಿ, ಕೃಷಿ ಹೊಂಡ ಇದೆ ನೋಡ್ರಿ. ಇದ್ರದ ಬಜೆಟ್ ಏನ, ಯಾವ ಥರ ಯೂಸ್ ಮಾಡ್ಯಾರ, ಇದಕ್ಕೆ ಸಬ್ಸಿಡಿ ಎಷ್ಟೈತಿ ಏನೈತಿ ಎಲ್ಲ ಇವತ್ತಿನ ವಿಡಿಯೋದಾಗ ಹೇಳ್ತೀನಿ ಬರ್ರಿ. ಬರ್ರಿ ಒಳಗು ನಂಗೆ. ಸೊ ಫೈನಲ್ ಫ್ರೆಂಡ್ಸ್, ಒಳಗುನು ಬರ್ರಿ. ಯಾಕಂದ್ರೆ ಅಲ್ಲಿ ಗೇಟ್ ಐತಿ, ಅಲ್ಲಿ ಗೇಟ್ದ ಕೀಲಿ ಹಾಕಿನ್ಯಾ, ಅದ ಕೀಲಿ ಮನ್ಯಾಗ ಬಿಟ್ಟು ಬಂದಿನಿ, ಅದಕ್ಕೆ ಇಲ್ಲಿದ ಜಿಗಿದ್ ಹೊಂಟಿನಿ. ಬರ್ರಿ ಬರ್ರಿ ಹೋಗುನು. ಸಾವಕಾಶ ನಿಂತಲ್ಲಿ ಯಾರೇ ಬಂದ್ರಲ್ಲಿ ಹಿಂದಕ್ಕೆ ಸಾವಕಾಶ ಇಂಥ ಜುಗಾಡ್ ಇರ್ತೈತಿ, ಸಾವಕಾಶ ಬರ್ರಿ. ಕೃಷಿ ಹೊಂಡ ನೋಡ್ರಿ, ಇದ ಎಷ್ಟು ಬೈ ಎಷ್ಟು ಐತಿ ಅಂತ ಹೇಳಿ ಹಂಗ ಒಂದು ಕಮೆಂಟ್ ಮಾಡ್ರಿ. ಎಲ್ಲ ರೈತರಿಗೆ ಗೊತ್ತಿರ್ತೈತಿ ಇದು ಎಷ್ಟು ಬೈ ಎಷ್ಟು ಕೃಷಿ ಹೊಂಡ ಐತಿ ಅಂತ ಹೇಳಿ ಎಲ್ಲರಿಗೂ ಗೊತ್ತೈತಿ. ಕಮೆಂಟ್ ಮಾಡ್ರಿ, ಹಂಗ ಒಂದು ಲೈಕ್ ಮಾಡ್ರಿ. ನೋಡ್ರಿ ಕೃಷಿ ಹೊಂಡ ಎಷ್ಟು ಅಡಾಗಲೈತಿ ನೋಡ್ರಿ. ಬರ್ರಿ ತೋರ್ಸ್ತೀನಿ ಬರ್ರಿ, ಹಂಗ ನಿಮ್ಗೊಂದು ಲೈಕ್. ಕೃಷಿ ಹೊಂಡಕ್ಕೆ ಸಿಸ್ಟಮ್ ಹೆಂಗ್ ಮಾಡ್ಬೇಕಂದ್ರೆ ಇಲ್ಲಿ ಏನಿರ್ತೈತಿ ನೋಡ್ರಿ ಇಲ್ಲಿ. ಸೊ ಫೈನಲ್ ಫ್ರೆಂಡ್ಸ್, ಈ ಸೈಡ್ ನೋಡ್ರಿ, ಇದ ಇಲ್ಲ ಅಂದ್ರಪ್ಪ ನೆಲದಿಂದ 100-150 ಫೂಟ ಹೈಟ್ ಮ್ಯಾಗ ಎತ್ತರ ಮ್ಯಾಗ ಐತಿದ ಕೃಷಿ ಹೊಂಡ. ಫುಲ್ ಅನಾಹುತ ಅಂತ ಹೇಳ್ಬೋದು. ಆ ಸೈಡ್ ನೋಡ್ರಿ, ಆ ಸೈಡ್ ಒಂದು ಕೆರೆ ಐತಿ. ಈ ಸೈಡ್ ನೋಡ್ರಿ, ಈ ಸೈಡ್ ಒಂದು ಕೆರೆ ಐತಿ. ಅದು ನಿಮಗೆ ಕಾಣಿಸಂಗಿಲ್ಲ, ಯಾಕಂದ್ರೆ ನಾ ಈಗ ನೈಟ್ ಔಟ 7 ಗಂಟೆಗೆ ವಿಡಿಯೋ ಮಾಡಿ ನಿಮಗೆ ಎಲ್ಲರಿಗೂ ತೋರಿಸ್ತಾ ಇದೀನಿ. ಅದಕ್ಕೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡ್ರಿ. ಕೃಷಿ ಹೊಂಡ ನೋಡ್ರಿ, ಇದು ಕೃಷಿ ಹೊಂಡ ಹೆಂಗೈತಿ ಏನೈತಿ ಅಂದ್ರೆ ಇಷ್ಟು ದೊಡ್ಡದೈತಿ ನೋಡ್ರಿ. ಆ ಸೈಡ್ ನೋಡ್ರಿ, ಯಪ್ಪ ಬಿದ್ದ, ಯಪ್ಪ ಬಿದ್ದ. ನೋಡ್ರಿ, ಇದೆಲ್ಲ ಮಡ ಐತಿ. ನಾವು ಮಡದಿಂದ ಏನಂದ್ರೆ ಈ ಕಡೆ ಇಲ್ಲ ಅಂದ್ರಪ್ಪ 100-200 ಫೂಟ್ ಈ ಸೈಡ್ ಐತಿ, 200 ಫೂಟ ಈ ಸೈಡ್ ಐತಿ, ಆ ಸೈಡ್ ಎಲ್ಲ ಬಾಗ್ ಐತಿ ನೀರಾವರಿ. ನಮಗೆ ಏನಂದ್ರಪ್ಪ ಇಂಥ ಕೃಷಿ ಹೊಂಡ ಮಾಡ್ತಲ್ಲ ಇಷ್ಟ ಎತ್ತರ ಮ್ಯಾಗ ಮೋಟ್ರಾ ಪೀಟ್ರದು ಏನೂ ಯೂಸ್ ಅವಶ್ಯಕತೆ ಇರಂಗಿಲ್ಲ. ಯಾಕಂದ್ರೆ ಈ ಸೈಡ್ ನೋಡ್ರಿ,
ಆ ಸೈಡ್ ನೋಡ್ರಿ, ಅದೇನು ಪೈಪ್ ಕಾಣಿಸ್ತ ನೋಡ್ರಿ, ಅದು 200 ಫೂಟ್ ಈ ಸೈಡ್ ಎತ್ತರ ಐತಿ. ನಮಗೆ ಮೋಟ್ರ ಏನು ಕರೆಂಟ ಏನು ಹತ್ತಂದಿಲ್ಲ, ಯಾಕಂದ್ರೆ ಮ್ಯಾಗ ನಾವು ಸೈಪನ್ ಸಿಸ್ಟಮ್ ಮಾಡೀವು. ಡೈರೆಕ್ಟ್ ತೆಳಗೆ ಹೋಗಿ ಕಾಕ್ ಅನ್ಸ್ತೀವಿ, ಪೈಪ್ ತುಂಬಿದಿರುತ್ತೆ ಕಂಟಿನ್ಯೂ. ಅದರಿಂದ ಕಂಟಿನ್ಯೂ ನೀರು ನಮಗೆ ಹೋತಾವು. 200 ಫೂಟ ಹೈಟ್ ಆತಿ. ಹೈಟ್ ಆಗೋದ್ರಿಂದ ಏನಂದ್ರೆ ನಮ್ದು ಎಲ್ಲಂದ್ರೆ ಒಂದು 5-6 ಎಕರೆ ಬಾಯಿಗೆಲ್ಲ ನಿವಾಂತ್ಲೆ ನೀರು ಹೋತತಿ. ನಿವಾಂತ್ಲೆ ಏನು ಮಾಡಕ್ಕೆ ಹತ್ತಂಗಿಲ್ಲ, ಮೋಟ್ರ್ ಹತ್ತಂಗಿಲ್ಲ, ಕರೆಂಟ್ ಹತ್ತಂಗಿಲ್ಲ, ನಿವಾಂತ್ಲೆ ನೀರು ಹೋತತಿ ನೋಡ್ರಿ. ಈ ಸಿಸ್ಟಮ ನೀವು ಸಕಟ ಮಾಡ್ಬೋದು.
ಏನಿಂದ ಈ ಸೈಡ್ ನೋಡ್ರಿ, ಇದು 150 ಬೈ 150 ಬೈ 200 ಐತಿ. ಈ ಕೃಷಿ ಹೊಂಡದ ಬಜೆಟ್ ಐತಿ, ಏನು ಇಲ್ಲಂದ್ರಪ್ಪ ನಿಮ್ಮ ಅಂದಾಜಲ್ಲಿ ನೆಲದ ಮ್ಯಾಗ ಮಾಡೋದಾದ್ರೆ ಇಲ್ಲಂದ್ರ ಒಂದು 2-3 ಲಾಖದಾಗ ಮುಗಿದು ಹೋತಿ. ಆದ್ರೆ ಇದು ಎಲ್ಲ ಗುಡ್ಡ ಹೊಡೆದ ಗುಡ್ಡ, ಈಚೆ ಕಡೆ ಗುಡ್ಡ ಐತಿ, ಈಚೆ ಕಡೆ ಹಿಂಗೆ ಇಡ್ಬೇಕಾದ್ರೆ ಏನಿಲ್ಲ ಅಂದ್ರೆ ಬಂದ 10 ಲಕ್ಷ ರೂಪಾಯಿ ಈ ಕೃಷಿ ಹೊಂಡ ಅಲಕ ಇನ್ವೆಸ್ಟ್ ಆಗೈತಿ. ತೆಳಗ್ ಪನ್ ಇದ, ಇದು ಯಾನ್ ತೆಳಗ್ ಐತಿ ನೋಡ್ರಿ, ಇದು 100 ಫೂಟ್, 100 ಫೂಟ್, 100 ಫೂಟ್, 100 ಫೂಟ್, 100 ಫೂಟ್ರಾಗ ಅರ್ಧ ಮಾಡ್ರಿ 50 ಫೂಟ ಗುಮ್ ಐತಿದ, 50 ಫೂಟ ಗುಮ್ ಐತಿದ, ಅಷ್ಟ ನೀರ್ ಐತಿ. ಇದಿಲ್ಲ ಅಂದ್ರಪ್ಪನ ಇಷ್ಟೆಲ್ಲ ಭಾಗ 10 ಎಕರೆ ಭಾಗ ಏನಿಲ್ಲ ಅಂದ್ರಪ್ಪ 10 ಎಕರೆ ಭಾಗ ಇಷ್ಟ ಮಡದ ಮ್ಯಾಗ ನಿವಾಂತ ನಡೀತಿ. ಇಷ್ಟು ಕೃಷಿ ಹೊಂಡ ಮ್ಯಾಗ 10 ಎಕರೆ ಭಾಗ ನಿವಾಂತ ನಡೀತಿ. ಅದಕ್ಕೆ ಈ ವಿಡಿಯೋ ಹೆಂಗೆ ಅನಿಸ್ತು, ಏನು ಅನಿಸ್ತು, ಈ ವಿಡಿಯೋ ಇಲ್ಲೇ ನಿಮ್ಗೆ ಎಂಡ್ ಮಾಡ್ತನು. ಈ ವಿಡಿಯೋ ಹಂಗೈತೆ ಹೇಳಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಂಗೆ ಮತ್ತೆ ಮುಂದಿನ ಸಿಗ್ತಾ. ಟಾಟಾ, ಬಾಯ್ ಬಾಯ್.